ದೇವರ ನಾಮಕ್ಕೆ ಮಹಿಮೆಯಾಗಲಿ ಮತ್ತು ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಪ್ರಿಯ ದೇವ ಜನಗಳೇ, ಇವತ್ತು ನಾವು ದೇವರ ಸನ್ನಿಧಿಯಲ್ಲಿ ತಿಳ್ಕೊಳ್ಳುವಂಥ ಅಂಶವೇನೆಂದರೆ, ನಿನ್ನ ಆರ್ಥಿಕ ಸ್ಥಿತಿಯನ್ನು ಹೇಗೆ ನೋಡಿಕೊಳ್ಬೇಕು. ದೇವರು ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಬಲ ಕೊಟ್ಟು ಸಂಪಾದನೆ ಮಾಡಲಿಕ್ಕೆ ಒಂದು ಸಾಮರ್ಥ್ಯ ಕೊಟ್ಟಿರ್ತಾರೆ. ಈ ಸಾಮರ್ಥ್ಯದಲ್ಲಿ ಕಷ್ಟಪಡ್ತಿರ್ತೇನೆ. ಕಷ್ಟಪಟ್ಟಿರುವುದು ನನ್ನ ಕೈಗೆ ಬಂದಾಗ ನಾನು ಹೇಗೆ ಖರ್ಚು ಮಾಡ್ತೇನೆ. ಅನೇಕರಿಗೆ ಹೇಳ್ಕೊಳ್ತಾರೆ, ನನಗೆ ಬಂದಂಥ ಖರ್ಚು ಆದಾಯ ನನ್ನ ಕುಟುಂಬಕ್ಕೆ ಆಗುವುದಿಲ್ಲ ಅಂತೇಳಿ. ದೇವರ ವಾಕ್ಯ ಹೇಳ್ತದೆ, ಯೆಹೋವನೇ ಜ್ಞಾನವನ್ನು ಕೊಡುವವನು ಅಂತ. ಸೊ ದೇವರ ಜ್ಞಾನವನ್ನು ನಮಗೆ ಕೊಡುವಾಗ ಆ ಜ್ಞಾನ ಯಾವುದಕ್ಕೆ ಹೇಗೆ ಉಪಯೋಗ ಮಾಡ್ಕೊಳ್ಬೇಕಂತ ದೇವರು ತಿಳಿಸ್ತಾ ಇರ್ತಾರೆ. ಅನೇಕರು ಕೂಡ ನಾವು ದುಡಿದಿರ್ತೇವೆ, ದುಡಿದನ್ನು ತೆಗೆದುಕೊಂಡು ಹೋಗಿ ನಾವುಗಳು ಜೂಜಾಟವನ್ನು ಆಡ್ತಿರ್ತೇವೆ. ಆಗ ದುಡಿದಿದ್ದನ್ನು ಹೋಗಿ ಕುಡಿದು ಮಜಾ ಮಾಡ್ತಿರ್ತೇವೆ. ದುಡಿದಿದ್ದನ್ನು ತೆಗೆದುಕೊಂಡು ಹೋಗಿ ಚಟಗಳಿಗೆ ಬಳಸ್ತಾ ಇರ್ತೇವೆ. ಗಮನಿಸಿರಿ, ತಿಂದು ಕುಡಿದು ಮಜಾ ಮಾಡುವಂಥವ್ರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ಆರ್ಥಿಕವಾಗಿ ದೇವರು ನಿನಗೆ ಸಾಮರ್ಥ್ಯ ಕೊಟ್ಟು ಬಲ ಕೊಟ್ಟು ದುಡ್ಕೊಳ್ಳುವಂಥ ಒಂದು ಆರೋಗ್ಯದ ಜೀವಿತ ಕೊಟ್ಟಿದ್ದಾರೆ ಅಂದರೆ, ತೆಗೆದುಕೊಂಡು ಬಂದು ಮೊದಲು ನಿನ್ನ ದುಡ್ಡು ದುಡಿದಂಥ ಒಂದು ಆದಾಯದಲ್ಲಿ ನಿನಗಿರುವಂಥ ಹಣ ದಶಮ ಭಾಗವನ್ನು ತೆಗೆದು ದೇವರಿಗೆ ಕೊಡಬೇಕು. ಅದು ಮೊದಲು. ದೇವರಿಗೆ ನೀನು ಕೊಡುವಾಗ ದೇವರು ನಿನಗೆ ಸಹಾಯ ಮಾಡ್ತಾರೆ. ಯಾಕೆಂದರೆ ನೀನು ದೇವರು ಕೊಡ್ತಾ ಇದ್ದೀ, ಸೊ ದೇವರು ನಿನಗೆ ಕೊಡಲಿಕ್ಕೆ ಸಹಾಯ ಮಾಡ್ತಾರೆ. ದೇವರು ನಿನಗೆ ಎಲ್ಲವನ್ನೂ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ, ಬಲ ಕೊಟ್ಟಿದ್ದಾರೆ, ಆಯುಷ್ಯ ಕೊಟ್ಟಿದ್ದಾರೆ, ಏನು ಕೆಲಸ ಹೇಗೆ ಮಾಡಬೇಕು ತಿಳಿಸಿಕೊಟ್ಟಿದ್ದಾರೆ. ಸೊ ನಾವೇನು ಮಾಡ್ಬೇಕಂದ್ರೆ, ನಿನ್ನ ಆರ್ಥಿಕವಾಗಿ ನೀನು ಎಷ್ಟೇ ದುಡಿ, ಅದರಲ್ಲಿ ನಿನ್ನ ಆ ದಶಮ ಭಾಗ ದೇವ್ರಿಗೆ ಕೊಡಬೇಕು. ಕೊಟ್ಟಾಗ ನಿನಗೆ ಆಶೀರ್ವಾದವಾಗಿ ನಿನ್ನ ಕುಟುಂಬಕ್ಕೆ ಬರ್ತದೆ. ಅನೇಕರು ನೀನು ಬೇರೆ ಕಡೆ ಎಲ್ಲ ಖರ್ಚು ಮಾಡ್ತೀಯ ಪೈಸೆಗಳನ್ನು, ದೇವರಿಗೆ ಮಾತ್ರ ತೆಗೆಯುವಂಥದ್ದು ಮರ್ತು ಹೋಗ್ತೇವೆ. ಲಕ್ಷಗಟ್ಟಲೆ ಸಾವಿರಗಟ್ಟಲೆ ದುಡ್ಡು ವ್ಯರ್ಥ ಮಾಡ್ತಿರ್ತೇನೆ. ನೀನು ಪ್ರಶ್ನೆ ಕೇಳ್ಕೊಳ್ಬೇಕು ಇವತ್ತು. ಆವಾಗ ನೀನು ದೇವ ಮಗನಾಗಿ ಇದಿ, ಒಬ್ಬ ಕ್ರೈಸ್ತನಾಗಿ ಇದಿ, ನೀನು ಹೋಗುವಂಥ ಸಭೆಯಲ್ಲಿ ನೀನು ದೇವರು ಕೊಡ್ಲಿಕ್ಕೆ ಆಗ್ತಾ ಇದೇನಾ? ನಿನ್ನ ಸೇವಕರು ನಿನಗೆ ಯಾರು ಸೇವೆ ಮಾಡ್ತಾ ಇದ್ದಾರೋ ಅವರು ನೀನು ಸನ್ಮಾನ ಮಾಡ್ಲಿಕ್ಕೆ ಆಗ್ತಾ ಇದ್ದಾನಾ? ನಿನ್ನ ಖರ್ಚುಗಳು ಎಲ್ಲ ಇತ್ತು, ದೇವರಲ್ಲಿ ನಿನ್ನ ಖರ್ಚುಗಳಿದ್ದ. ಗಮನಿಸಬೇಕು. ವ್ಯರ್ಥವಾದಂಥವಳಿಗೆ ನಾವು ಸಮಯ ಕೊಟ್ಟು ವೇಸ್ಟ್ ಮಾಡಿಕೊಂಡ್ರೆ ದೇವರು ಅದಕ್ಕೂ ಪ್ರಶ್ನೆ ಕೇಳ್ತಾರೆ. ಹಾಗೆ ನಿಮ್ಮ ದಶಮಭಾಗ ದೇವರಿಗೆ ತಂದಾಗ ದೇವರ ಆಶೀರ್ವಾದ ಸುವರಗಳು ನಿನಗೆ ಸುರಿಸ್ತಾರೆ. ಎರಡನೇದಾಗಿ ನಿನಗೆ ಬಂದಂಥ ಆರ್ಥಿಕತಾ ಒಂದು ಹಣವನ್ನು ತೆಗೆದುಕೊಂಡೋಗಿ ಕುಟುಂಬದ ನಿನಗಿರುವಂಥ ಪರಿಸ್ಥಿತಿಗಳು, ಕೆಲಸಗಳು ಏನು ಬೇಕಾಗಿದ್ದು, ಕುಟುಂಬಕ್ಕೆ ಏನು ಬೇಕಾಗಿದ್ದು ಅದನ್ನು ಮಾತ್ರ ನೋಡ್ಕೋಬೇಕು. Not all we want, ಎಲ್ಲ ಬೇಕು ಅನ್ನೋಂಥದ್ದಲ್ಲ. ನನ್ನ ಖರ್ಚು ಎಷ್ಟಿರ್ತದೋ, ಆದಾಯ ಎಷ್ಟಿರ್ತದೋ ಅದನ್ನು ಕೂಡ ನೋಡ್ಕೊಂಡು ನಾವು ಮೂವ್ ಆಗ್ಬೇಕು ಖರ್ಚುಗಳಿಗೆ, ಅಲ್ವಾ? ಅದಕ್ಕೆ ಹೇಳೋದು, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಹೋಗುವಂಥದ್ದು. ಮೀರಿ ಖರ್ಚು ಮಾಡಿ ಆದಾಯ ಸ್ವಲ್ಪ ಬರುವಾಗ ಯೋಚನೆ ಬಿದ್ದು ಗಂಡ ಹೆಂಡತಿಯಾಗಿ ಜ್ಞಾನವಂತರಾಗಿ ತೀರ್ಮಾನ ಮಾಡಬೇಕು. ಮೊದಲನೇದಾಗಿ ದೇವರು ಕೊಟ್ಟಿದ್ದೀವಲ್ಲ ಇಬ್ಬರು ಸೇರಿ, ಎರಡನೇದಾಗಿ ಕುಟುಂಬದಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದು. ನೀವು ದುಡಿತೀರಿ, ಸೊ ನಾನು ದುಡಿದಿದ್ದು ನನ್ನ ಸ್ವಾರ್ಥ, ನಾನೇ ಮಾಡಿದ್ದೇನೆ ಅಂತಕ್ಕಂಥದ್ದು ಇರಬಾರ್ದು. ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಯಾಕೆ ಹೆಂಡತಿ ದುಡಿಲಿ, ಗಂಡನೇ ದುಡಿಲಿ, ಇಬ್ಬರು ಕೂಡ ಅವ್ರು ದುಡಿದಿರುವಂಥ ವಿಚಾರಗಳು ಹೇಗೆ ಖರ್ಚು ಮಾಡ್ತಾರೆ ಅನ್ನುವಂಥದ್ದು ಇಂಪಾರ್ಟೆಂಟ್.
ಅವರಷ್ಟಕ್ಕೆ ಅವರೇ ಖರ್ಚುಗಳು ಮಾಡಿಕೊಂಡು ಸಾಲಗಳಲ್ಲಿ ಸಿಲುಕಿ ಅಸಮಾಧಾನದ ಜೀವಿತಕ್ಕೆ ಹೋಗೋದು ಬೇಡ. ಅನೇಕ ಪರಿಸ್ಥಿತಿಗಳು ಗುದ್ದಾಡಿಕೊಂಡು ಜಗಳಾಡಿಕೊಂಡು ಒಡೆದಾಡಿಕೊಳ್ಳೋ ಪರಿಸ್ಥಿತಿಗಳು ಹೋಗೋದು ಬೇಡ. ಇಬ್ಬರು ಕೂಡ ಜ್ಞಾನವಂತರಾಗಿ ನಡ್ಕೊಳ್ಬೇಕು. ಮನೆಯಲ್ಲಿ ಆಗುವಂಥದ್ದು ನೋಡಬೇಕು, ಮಕ್ಕಳ ಭವಿಷ್ಯದ ವಿಚಾರವಾಗಿ ನೋಡಬೇಕು, ಅವ್ರು ಹೇಗೆ ಸಂಪಾದನೆ ಮಾಡಿದ್ರೆ ಎಷ್ಟು ಸೇವಿಂಗ್ ಮಾಡ್ಕೊಂಡಿದ್ರು ನೋಡಬೇಕು. ದೇವ್ರ ವಾಕ್ಯ ಕಲಿಸಿದಾರಲ್ಲ, ಜ್ಞಾನ ಕೇಳಿದ್ರೆ ನಾನು ಕೊಡ್ತೀನಿ ಉದಾರವಾಗಿ ಅಂತ ಸ್ವಾಮಿ ಹೇಳಿದ್ರಲ್ಲ, ದೇವರು ಅದನ್ನು ನಡೆಸ್ತಾರೆ ಅಲ್ವಾ, ದೇವರು ಸಹಾಯ ಮಾಡ್ತಾರೆ. ಅವಾಗ ಏನಾಗುತ್ತೆ, ನೀನು ಅಭಿವೃದ್ಧಿ ಆಗ್ಲಿಕ್ಕೆ ಒಂದು ಮಾರ್ಗ ಇರ್ತದೆ. ಯೋಸೇಫರಿಗೆ ದೇವರು ಜ್ಞಾನ ಕೊಟ್ಟರು. ಆ 7 ವರ್ಷ ಬರಗಾಲದಲ್ಲಿ ಆ 7 ವರ್ಷಕ್ಕೆ ಬೇಕಾದದ್ದೆಲ್ಲ ಯೋಸೇಫರು ಕೂಡಿಸಿಟ್ನಂತೆ ಒಂದು ಗೋಡೌನ್ನಲ್ಲಿ. ಎಂಥ ಜ್ಞಾನ! ಸೊ ಮುಂದೆ ಏನು ಬರ್ತದೋ ಪರಿಸ್ಥಿತಿಗಳು ಅಂತ ಯೋಚನೆ ಮಾಡೋದಕ್ಕಿಂತ ಮೊದಲು ಇವತ್ತು ನಾವು ಜ್ಞಾನವಂತರಾಗಿ ನಡಬೇಕು. ದೇವರು ನಿನಗೆ ಸಮೃದ್ಧಿಯ ಆರೋಗ್ಯ ಏನಕ್ಕೆ ಕೊಟ್ಟಿದ್ದಾರೆ? ನಿನ್ನ ಕುಟುಂಬ ನೋಡ್ಕೋಬೇಕಂತಾನೆ ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಬೇಕಾದ ಕೆಲಸ ಏನು ಯಾಕೆ ಕೊಟ್ಟಿದ್ದಾರೆ? ನಿನ್ನ ಕುಟುಂಬ ನೋಡ್ಕೊಳ್ಬೇಕಂತ ಕೊಟ್ಟಿದ್ದಾರೆ. ಎಲ್ಲ ನನಗೆ ಬಂದಾಗಲೂ ವೇಸ್ಟಾಗಿ ಖರ್ಚು ಮಾಡಿ ನಾಳೆ ಅಪಾಯದಲ್ಲಿ ಬಿದ್ದಾಗ ದೇವರು ನನ್ನ ಕೈ ಬಿಟ್ಟರು ಅಂತ ದೇವರ ಮೇಲೆ ದೂಷಣೆ ಮಾಡೋದು ತಪ್ಪು. ದೇವರು ಬಲ ಕೊಟ್ಟಾಗ, ಜ್ಞಾನ ಕೊಟ್ಟಾಗ, ಆರೋಗ್ಯ ಕೊಟ್ಟಾಗ ಅದನ್ನು ಉಪಯೋಗ ಮಾಡ್ಕೊಳ್ಬೇಕು. ಅದ್ರ ತಕ್ಕಂಗೆ ನಮ್ಮ ಕುಟುಂಬ ನಾವು ನೋಡ್ಕೊಂಡು ಹೋಗ್ಬೇಕು. ಯೋಸೇಫನು ಮಾಡಿದಂಥ ಆ ಕೆಲಸದಿಂದ ಆ ಐಗುಪ್ತ ದೇಶದವರು ಬದುಕಿದ್ರು, ತನ್ನ ಮನೆಯವರು ತನ್ನ ಕುಟುಂಬದವರು ಬದುಕಿದ್ರು ಅಂತ ನೋಡಿ. ಮತ್ತು ನಮ್ಮ ಕುಟುಂಬ ಬದುಕಬೇಕಾ? ನಾವು ನೀವು ಫಿನಾನ್ಸ್ ಹೆಂಗೆ ಮ್ಯಾನೇಜ್ ಮಾಡ್ತೀವಿ? ವ್ಯರ್ಥ ಖರ್ಚುಗಳು ಬೇಡ. ಗಂಡನೇ ಆಗಿರಲಿ ಹೆಂಡತಿ ಆಗಿರಲಿ ಡಿಮ್ಯಾಂಡ್ ಮಾಡಬೇಡ್ರಿ ಅಲ್ವಾ. ಇನ್ನೊಬ್ಬರ ಬಗ್ಗೆ ನೀನು ದಬ್ಬಾಳಿಕೆ ತೋರ್ಸೋಕೆ ಹೋಗ್ಬೇಡ್ರಿ. ಒಂದು ವೇಳೆ ಆ ರೀತಿ ಮಾಡಿದ್ರೆ ದೇವರ ವಾಕ್ಯ ಪ್ರಶ್ನೆ ಮಾಡ್ತಾರೆ. ಸೊ ಇಬ್ಬರು ಒಂದಾನಿಗೆ ಕೆಲಸ ಮಾಡುವಾಗ ದೇವರ ಸೇವೆಯಲ್ಲಿರಬೇಕು, ನಿಮ್ಮ ಕುಟುಂಬದಲ್ಲಿರಬೇಕು. ಆಗ ವಾಕ್ಯದಲ್ಲಿ ಅಕ್ವಿಲ ಪ್ರಿಸ್ಕಿಲ್ಲ ಅವ್ರ ಗಂಡ ಹೆಂಡತಿ ಯಾವ ರೀತಿ ಸೇವೆಯಲ್ಲಿದ್ದರು, ಯಾವ ರೀತಿ ಕುಟುಂಬದಲ್ಲಿದ್ದರು ನೋಡಿ. ಅವ್ರಿಗೂ ಪ್ರಾಬ್ಲಮ್ಸ್ ಇರ್ಬೋದು, ಅವ್ರಿಗೂ ಪರಿಸ್ಥಿತಿಗಳು ಬಂದಿರ್ಬೋದು, ಆದ್ರೆ ದೇವರ ಮಾರ್ಗದಲ್ಲೇ ಹಾಗೆ ಇದ್ದಾರೆ, ಪರ್ಸನಲ್ ಲೈಫಲ್ಲೂ ಹಾಗೆ ಇದ್ದಾರೆ. ನಿಮ್ಮ ಲೈಫ್ಗಳು ಹಾಗೆ ಇರಬೇಕು. ಸೊ ದೇವರು ನಮ್ಮನ್ನು ನಡೆಸ್ಕೊಂಡು ಬರ್ತಾರೆ. ಅಬ್ರಹಾಮನ್ನು ಕುಟುಂಬವಾಗಿ ಹೊರಗಡೆ ಬಂದಾಗ ಸಾರಳನ್ನು ಅಬ್ರಹಾಮನ್ನು ದೇವರು ಯಾವ ರೀತಿ ನಡೆಸ್ಕೊಂಡು ಆಶೀರ್ವಾದ ಮಾಡ್ಕೊಂತಾನೆ ಹೋಗೋದು. ಮೊದಲಿರುವಂಥ ಆಸ್ತಿ ಇತ್ತು, ಅದು ಹಾಗೆ ವೇಸ್ಟ್ ಮಾಡ್ಕೊಂಡು ಹೋಗ್ಬಿಟ್ಟು ದೇವರು ಅಭಿವೃದ್ಧಿ ಮಾಡಿದ್ರು ಅಲ್ವಾ. ಸೊ ಬಿಸ್ನೆಸ್ ಮೈಂಡ್ ಯಾವತ್ತೂ ಕೂಡ ಇದ್ದಿದ್ದನ್ನ ಮಲ್ಟಿಪ್ಲೈ ಮಾಡುವಂಥದ್ದು ಬಿಸ್ನೆಸ್ ಮೈಂಡ್ ಅಲ್ವಾ. ಸೊ ಯಾವಾಗ ಅಭಿವೃದ್ಧಿ ಆಗಬೇಕು, ಇದು ನಾನು 10 ರೂಪಾಯಿ ಖರ್ಚು ಮಾಡಿದ್ರೆ 100 ರೂಪಾಯಿ ಬರ್ತದ, 100 ರೂಪಾಯಿ ಖರ್ಚು ಮಾಡಿದ್ರೆ 1000 2000 ಬರ್ತದ, ಈ ರೀತಿ ಮನುಷ್ಯನ ಯೋಚನೆ ಮಾಡ್ತಾ ಇರ್ತಾರೆ, ರೈಟ್? ಸೊ ನಮ್ಮ ಟೈಮು ನಮ್ಮ ಜೀವಿತ ದೇವರಲ್ಲಿ ಕೊಡುವಾಗ ಆ ಒಂದು ಬಂದಂಥ ದುಡ್ಡನ್ನು ದೇವರಿಗೆ ಹೆಂಗೆ ಉಪಯೋಗ ಮಾಡ್ಕೋಬೇಕು ಕಲಿಸ್ಕೊಡುತ್ತ ದೇವರಿಗೆ ಕೇಳ್ಕೊಡ್ರಿ ಏನ್ರಿ, ಅವಾಗ ದೇವರು ನಡೆಸ್ತಾರೆ. ಅನೇಕ ಯವನಸ್ಥ ಮಕ್ಕಳು ಹಾಗೇನೆ ನೀವು ದುಡಿತಾ ಇದ್ದೀರಾ, ನಿಮ್ಮ ಬಲ ಇದ್ದಾಗ ಅದನ್ನು ವ್ಯರ್ಥ ಚಟಗಳಿಗೆ ಖರ್ಚು ಮಾಡಿದ್ರೆ ಗಮನಿಸ್ರಿ, ನಿಮ್ಮ ಜೀವಿತ ದೇವರಿಗೆ ಬೇಕು. ಹಾಗೆ ನೀವು ದುಡಿದಂಥ ಸಂಪಾದನೆಯಲ್ಲಿ ಕೂಡ ದೇವರು ಪ್ರಶ್ನೆ ಕೇಳ್ತಾರೆ, ಎಲ್ಲಿ ವ್ಯರ್ಥವಾಗಿ ಖರ್ಚು ಮಾಡ್ತಾ ಇದ್ದೀನಿ ನಾನು ನೀನು ಕೂಡ. ಯಾಕಂದ್ರೆ ದೇವರಿಗೆ ಅದೆಲ್ಲ ಗೊತ್ತಿದೆ. ಯೌವನ ಕಾಲದಲ್ಲಿ ದೇವರಿಗೋಸ್ಕರವಾಗಿರ್ಬೇಕು. ಯೌವನಸ್ಥರು ಯಾವ ಸಭೆಗೆ ಮೂಲೆಗಲ್ಲಂತೆ. ಆ ರೀತಿಯಲ್ಲಿ you able to support to the Lord, I mean for the ministry of God. ದೇವರಿಗೆ ಸಪೋರ್ಟ್ ಆಗಿ ಇರ್ಲಿಕ್ಕೆ ಆಗ್ತದೆ ಅನೇಕ ಯೌವನಸ್ಥರಿಗೆ. ಮೂರನೇದಾಗಿ ಆಸೆಗಳಿಗೆ ಒಳಗಾಗದೆ ಒಂದು ಹಣವನ್ನು ನೋಡ್ಕೊಳ್ಬೇಕು. I want to talk about youngsters, because youngsters ಬಹಳ ಆಸೆಗಳು ಅಲ್ವಾ. ಹಣ ಎಷ್ಟೇ ಇರಲಿ ಮನೆಯಲ್ಲಿ ಪೀಡಿಸ್ತಾ ಇರ್ತಾರೆ. ನಾನು ದುಡ್ದಿದ್ದು ದುಡ್ಡು ನನಗೆ ಕೊಡು, ಇಷ್ಟು ಸಂಪಾದನೆ ಮಾಡಿದ್ರೆ ನಾನು ಜಾಬ್ ಮಾಡಿ ತಂದೆ ತಾಯಿಗಳಿಗೆ ನನ್ನ ಕಾಸು ನನಗೆ ಕೊಡು, ನನಗೆ ಈ ಕಾಸು ಬೇಕು, ನನಗೆ ಬೇಕಾದಂಥ ಗಾಡಿ ತೊಗೋಬೇಕು, ನನಗೆ ಬೇಕಾದಂಥ ಮೊಬೈಲ್ ತೊಗೋಬೇಕು, ನನಗೆ ಬೇಕಾದಂಥ ಫ್ಯಾಷನ್ ಡ್ರೆಸ್ಸುಗಳು ತೊಗೋಬೇಕು, ನನಗೆ ಬೇಕಾದದ್ದು ಎಲ್ಲ ತೊಗೊಳ್ಬೇಕು ಅಂದರೆ ನನಗೆ ದೇವರು ಜ್ಞಾನ ಕೊಟ್ಟಿದ್ದಾರೆ ಎಲ್ಲ. What ever That is needed. ಅದು ನಿನಗೆ ಬೇಕಾದ್ರೆ ಕೊಡ್ತದೆ. ಆದರೆ ಅತ್ಯಾಸೆಗಳು ಹೋಗೋದು ಬೇಡ. ಯವನಸ್ಥರೇ, ನಿನ್ನ ಒಂದು ಸ್ಥಿತಿ ಇದ್ದ ಟೈಮಲ್ಲಿ ದೇವರಿಗೆ ಹೇಗಿದ್ದಾರೋ ಅದಕ್ಕೆ ಅನುಗುಣವಾಗಿ ನಿನಗೆ ದೇವರೆಲ್ಲ ಕೊಟ್ಟಿದ್ದಾರೆ. ಇನ್ನೊಬ್ಬರು ಒಳ್ಳೆ ಐಷಾರಾಮಿ ಲೋಕಾನುಸಾರ ಐಷಾರಾಮಿಯಲ್ಲಿದ್ದು ಅನುಭವಿಸ್ತಾ ಇದ್ದಾರೆ ಅಂದ್ರೆ ಆ ವ್ಯಕ್ತಿ ಥರ ನಾವು ಕಂಪೇರ್ ಮಾಡಿಕೊಂಡು ಅವನ ಥರ ಬದುಕಬೇಕಂತ ಮನೆಯಲ್ಲಿ ಕಷ್ಟಗಳನ್ನ ನಮ್ಮ ಇಷ್ಟ ಪ್ರಕಾರ ತೆಗೆದುಕೊಂಡು ಬರೋದು ಬೇಡ. ತಂದೆ ತಾಯಿಗಳ ಮಾತು ಒಳಗಾಗೋಣ, ಯಾವುದ್ರಲ್ಲಿ ಬದುಕಬೇಕು ಅದರಲ್ಲಿ ಬದುಕೋಣ. ದೇವರು ಜ್ಞಾನ ಕೊಡ್ತಾರೆ, ದೇವರು ಸಹಾಯ ಮಾಡ್ತಾರೆ. ಆ ಪೊಸಿಷನ್ ಒಂದು ದೇವರ ಮೇಲೆ ತರ್ತಾರೆ. ಫಸ್ಟ್ ಆಲೋಚನೆ ದೇವ್ರದ್ದಾಗಿರ್ಬೇಕು, ನಿಂದು ನಂದು. ಯೌವನಸ್ಥರ ಅನೇಕರು ಕೂಡ ದೇವರ ವಾಕ್ಯ ಅದೇ ಹೇಳ್ತದೆ, ಗಮನಿಸಿರ್ಬೋದು. ಯೌವನಸ್ಥರು ನೊಗೆ ಹೊರುವುದು ಯೌವನಸ್ಥನಿಗೆ ಮೇಲು. ಆಸೆಗಳಿಂದ ಹೋದರೆ ನೊಗ ಹೊರಕ್ಕಾಗೋದಿಲ್ಲ. ಹಣ ಅನ್ನುವಂಥದ್ದು ದೂರವಾಗಬೇಕು, ಹೆಣ್ಣು ಅನ್ನುವಂಥದ್ದು ದೂರ ಮಾಡಬೇಕು, ಆಸ್ತಿ ಅನ್ನುವಂಥ ವಿಚಾರಗಳು ಬಹಳ ಮಟ್ಟಿಗೆ ದೂರ ಮಾಡಬೇಕು. Focused, be focused, but your first focus must be, your first priority must be God. ನನಗೆ ಬೇಕಾದ ದೇವರು ಕೊಡ್ತಾರೆ. ಮೊದಲು ದೇವರ ರಾಜ್ಯಕ್ಕೆ ನೀತಿಗೆ ತವಕ ಪಡಬೇಕು ಅಂತಕ್ಕಂಥದ್ದು. ನೀನು ಕೆಲಸ ಮಾಡ್ತಾ ಇದೀಯಾ, ಆಸೆ ಅದುಮಿಟ್ಟುಕೊಂಡು ದೇವರಿಗೋಸ್ಕರ ನೀನು ನಾನು ಆತುರ ಪಡಬೇಕು. ಸೊ ಯಾವ ರೀತಿ ಆರ್ಥಿಕತೆಯ ನಾವು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀವಿ, ಆರ್ಥಿಕತೆ ವಿಚಾರಗಳನ್ನ ಹೇಗೆ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಗಮನಿಸ್ಕೊಳ್ಳೋಣ. ಗಂಡ ಹೆಂಡತಿ ಆಗಿರಲಿ, ಕ್ರೈಸ್ತರು ನಾವು ಯಾರೇ ಆಗಿರಲಿ, ಯವನಸ್ಥರಾಗಿರಲಿ, ಹೇಗೆ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಇವತ್ತು ನಾವು ನೀವುಗಳು ಪ್ರಶ್ನೆ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಬಹಳ ಕೇರ್ಫುಲ್, ಬಹಳ ಡೇಂಜರ್. ಚಟಗಳಿಗೆ ಒಳಗಾಗೋದು ಬೇಡ ಅಲ್ವಾ, ಆವ್ಯಾಸಗಳಿಗೆ ಒಳಗಾಗೋದು ಬೇಡ. ದೇವರಿಂದ ದೂರ ಕರ್ಕೊಂಡು ಹೋಗ್ತದೆ, ದೇವರಿಂದ ನಾವು ದೂರ ಹೋಗ್ಬಿಡ್ತೀವಿ. ಒಂದು ಮತ್ತರ ಆಗ್ಬಿಟ್ಟು ಈ ಲೋಕದ ದೇವರ ಸೈತಾನ ನಮ್ಮನ್ನ ಮಂದ ಮಾಡಿಬಿಟ್ಟವನಂತೆ, ಈ ಲೋಕದ ನಮ್ಮನ್ನು ಕುರುಡನಾಗಿ ಮಾಡಿಬಿಟ್ಟವನಂತೆ. ಅವನು ದೇವರ ಕಡೆ ಬರೋಕ್ಕಾಗೋದಿಲ್ಲ. ಬಹಳ ಮಟ್ಟಿಗೆ ಹಾಗೆ ಮುಳುಗೋಗ್ಬಿಡ್ತು ಲೋಕ ವಿಚಾರಗಳಲ್ಲಿ. ಹಾಗೆ ದೇವರಿಂದ ನಾವು ದೂರ ಹೋಗಿ ದೇವರಿಂದ ಕಳ್ಕೊಂಡು ಹೋಗ್ತೇವೆ. ಪ್ರಿಯ ದೇವ ಜನಗಳೇ, ನಾವು ನಮ್ಮ ಜೀವಿತ ದೇವರು ಕೊಡೋಣ. ದೇವರು ನಮ್ಮ ಹತ್ರ ಮಾತನಾಡಿದ್ರೆ ಖಂಡಿತವಾಗ್ಲೂ ಇನ್ಮೇಲೆ ನನ್ನ ಜೀವಿತ, ನಾನು ದುಡಿತಾ ಇರುವಂಥ ಪ್ರತಿಯೊಂದು ಪೈಸದಲ್ಲೂ ಕೂಡ ನಾನು ಲೆಕ್ಕ ಇಟ್ಟುಕೊಡ್ತೇನೆ. ದೇವರು ನಮ್ಮನ್ನು ನೋಡ್ತಿರ್ತಾನೆ. ಪ್ರಿಯರಾದ ದೇವ ಜನಗಳೇ, ದೇವರು ನಮ್ಮ ಜೀವಿತ ಒಪ್ಪಿಸೋಣ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನೀವು ಪ್ರಾರ್ಥನೆ ಮಾಡಿದ್ರೆ ನಾನು ಪ್ರೇಯರ್ ಮಾಡ್ತೇನೆ. ನಿಮಗೆ ದೇವರು ಆಶೀರ್ವಾದ ಮಾಡಿದರೆ ಪ್ರಾರ್ಥನೆ ಮಾಡೋದ್ರ ಮೂಲಕವಾಗಿ ಅಂತ ಗೊತ್ತಾದರೆ ನಮಗೆ ತಿಳಿಸ್ರಿ. ಇಬ್ಬರು ದೇವರನ್ನ ಆರಾಧನೆ ಮಾಡೋಣ. ಸ್ತೋತ್ರ, ಆಮೆನ್. ಎಲ್ಲರೂ ಕರ್ತನಿಗೆ ಒಪ್ಪಿಸಿ. ಪರಿಶುದ್ಧನಾದ ದೇವರ ಸ್ತೋತ್ರ. ಸ್ವಾಮಿ, ಇವತ್ತು ವಾಕ್ಯವನ್ನು ಕೇಳಿದ್ವಿ, ಆರ್ಥಿಕತೆ ನಾವು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತಕ್ಕಂಥದ್ದು. ಹಾಗೆ ನಮಗೆ ತಿಳಿಸು, ನಡೆಸು, ಸಹಾಯ ಮಾಡು. ನಿಮ್ಮ ಸನ್ನಿಧಿಯ ಸಾಕ್ಷಿಗಳಾಗಿ ನಡೆಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.